ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಸೂಗೂರು ಗ್ರಾಮ ಪಂಚಾಯಿತಿಗೆ ಮಹಿಳೆಯರು ಮುತ್ತಿಗೆಯನ್ನು ಹಾಕಿದ್ದಾರೆ. ಸೂಗೂರು ಗ್ರಾಮ ಪಂಚಾಯಿತಿಯಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ನರೇಗಾ ಯೋಜನೆಯಡಿ ಸೂಗೂರು ಗ್ರಾಮಕ್ಕೆ ಯಾವುದೇ ಕೆಲಸ ಕೊಡದೇ ಇರೋದಕ್ಕೆ ಮಹಿಳೆಯರು ಪ್ರತಿಭಟನೆಯನ್ನು ನಡೆಸಿದ್ದಾರೆ. ಈ ವೇಳೆ ಪಿಡಿಒ ಹಾಗೂ ಗ್ರಾಮ ಪಂಚಾಯಿತಿ ಅಧಿಕಾರಿಗಳ ವಿರುದ್ಧ ಆಕ್ರೋಶ ಹೊರಹಾಕಿದ್ರು. ಕ್ರಿಯಾ ಯೋಜನೆಯ ಪಟ್ಟಿ ಬದಲಾಯಿಸಿ ಹಾಗೂ ಸೂಗೂರು ಗ್ರಾಮಕ್ಕೆ ಕೆಲಸ ಆ ಪಟ್ಟಿಯಲ್ಲಿ ಒದಗಿಸಿ, ಇಲ್ಲವಾದರೆ ಪಂಚಾಯಿತಿಗೆ ಕೀಲಿ ಹಾಕ್ತೇವೆ ಅಂತ ಮಹಿಳೆಯರು ಆಕ್ರೋಶ ವ್ಯಕ್ತಪಡಿಸಿದ್ರು. ಹಾಗೆ ಮಹಂತೇಶ ಮಕಾಶಿ, ಚೌಡೇಶ್ವರಿ ಹಾಳ ಅವರು ವೇಳಾಪಟ್ಟಿ ಬದಲಿಸದೇ ಇದ್ದಲ್ಲಿ ಸುರಪುರವರೆಗೆ ಪ್ರತಿಭಟನೆ ಮಾಡ್ತೇವೆ ಅಂತ ಅಧಿಕಾರಿಗಳಿಗೆ ಎಚ್ಚರಿಸಿದ್ರು. ಅನೇಕ ಕಾಮಗಾರಿಗಳು ಬೋಕಸ್ ಮಾಡಿರೋದಕ್ಕೆ ಕಣ್ಣಿಗೆ ಕಾಣ್ತಾ ಇದ್ದು, ಸೂಗೂರು ಗ್ರಾಮಕ್ಕೆ ಅನ್ಯಾಯವಾಗದಂತೆ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಎಚ್ಚರಿಕೆಯಿಂದ ವೇಳಾಪಟ್ಟಿ ಬದಲಾಯಿಸಿ ಸೂಗೂರು ಗ್ರಾಮಕ್ಕೆ ಕೆಲಸ ಒದಗಿಸಿಕೊಡಬೇಕು ಅಂತ ಮನವಿಯನ್ನು ಮಾಡಿಕೊಂಡ್ರು. ಕ್ಯಾಮರಾಮನ್ ಲಾಲಾಸಿಂಗ್ ರಾಠೋಡ್ ಜೊತೆ Shivu Rathod, N K S T V four, Surapura.
ನಾಲ್ಕು ನಾಲ್ಕು ಮಂದಿ ಯಾತಿಯರ್ ಪಂಚಾಯತಿ ನಾವು ಬಿಡ್ತೀವಿ ಅಂತ ಹೇಳು. ಯಾತಿಯರಿ ನಾವು ಬರದ್ರಿ ಎಲ್ಲಾರು. ಯಾತಿಯರಿಗೆ ಬರೋದಂತ ನಾವು ಎಷ್ಟೊತ್ತಿದ್ರ. ಹಾಂ, ಮುಂದಕ್ಕೆ.
ನಾ ಮತ್ತೆ ಮುಂದಕ್ಕೆ ಹೋಗಿ ಏನ್ ಮಾತಾಡೋದು ಮಾತಾಡಿ
ಹಾಂ.
ಇಲ್ಲಿ ಎಲ್ಲಿ ಪಂಚಾಯತಿ ಕೀಲಿ ಹಾಕಿ ಕೇಸಿಂದ ಮತ್ತೆ ಮುಂದಕ್ಕೆ ಹೋಗಾರ ನಾವು.
ಬರೋರು ನೋಡ್ರಿ.
ಹ್ಞೂ, ನಾವು
ಯಾದಗಿರಿಗನ ಸುರ್ಪುರ್ಕನ ಹೋಗ್ತೀವಿ ನೋಡ್ರಿ.
ಹೋಗಾರ್ರಿ. ಹಾಂ, ಈಗ ನೋಡಿ ಬರೋದು ನೋಡಿ, ಕೀಲಿ ಹಾಕ್ಯಾರಿ, ಕೀಲಿ ಇಲ್ಲ, ಒಬ್ರು ಇಲ್ರಿ.
ಕೀಲಿ ಕೀಲಿ ಎಂಟು ದಿನ ಕೀಲಿ ಜಡಿತೀವಿ. ಹಾ, ಏನ್ ನಮ್ನೇನ್ ಯಾರು ಕಿವ್ಯಾಗ ಹಾಕ್ಯಾರಲ್ಲ, ಸುತ್ತ ಹಳ್ಳಿ ಕೆಲಸ ಕೊಟ್ಟು ನಮ್ಮ ಹಳ್ಳಿ ಕೆಲಸ ಇಲ್ಲ ಅಂತಾರ. ಪಂಚಾಯತಿ ಇದ್ರ ಏನ್ ಉಪಯೋಗ ನಮ್ಮ ಊರಿಗೆ?
ಬರೋದ್ ನೋಡಿ ಅಲ್ಲೇ ಫೋನ್ ಮಾಡ್ತಾರ, ಹೋಗ್ಬಿಡ್ತಾರ ಅರ್ಧಕ್ಕ.
ಹಾಂ, ಈಗ ಎಲ್ಲಾರು ಬಂದು ಹತ್ತು ಗಂಟೆಲಿಂದ ಕುಂತೀವ್ರಿ, ಇಷ್ಟೇ ಕೀಲಿ ಹಾಕ್ಯಾರ್ರಿ, ಒಬ್ರು ಇಲ್ರಿ ಪಂಚಾಯತ್.
ಇವಾಗ ಟೈಮ್ ಎಷ್ಟು? ಟೈಮಿಂಗ್ ಹೇಳ್ರಿ. ಇವಾಗ ಟೈಮ್ ಎಷ್ಟಾಗ್ಯದ?
ಟೈಮ್ ಎಷ್ಟಾಗ್ಯದ್ರಿ ಈಗ ನೋಡ್ರಿ.
ನೋಡ್ರಿ ಈಗ ನೋಡ್ರಿ, ಟೈಮ್ ಎಷ್ಟಾಗೈತ್ರಿ? ಹತ್ತಕ್ಕ ಬಂದು ಕುಂತೀವಿ, ಹನ್ನೆರಡು ಹನ್ನೆರಡುವರೆ ಆಗೈತಿ. ಮುಂಜಾನೆ ಬೆಳಕ ಬಂದು ಕುಂತೀವ್ರಿ.
ಪಂಚಾಯತಿ ಬಂದ್ವಲ್ಲ, ಅದಕ್ಕೆ ನಂಬರ್ ಹೊಡ್ಕೊಂಡಿದ್ವಿ, ಹಚ್ಚಿದ್ವಿ.